ಹೌದು.
ಧೂಪ ನಿಮ್ಗೆ ಅದು ಎಲೆ ಉದುರ್ಸಲ್ವಾ?
ಧೂಪ ಹೇಗೆ ಅಂದ್ರೆ ಸೆಮಿ ಡಿಸಿಡಿಯಸ್ ಕ್ಯಾರೆಕ್ಟರ್ ಇದೆ ಅದಕ್ಕೆ, ಫುಲ್ ಡಿಸಿಡಿಯಸ್ ಅಲ್ಲ ಅದು.
ಫುಲ್.
ಹೇಗೆ ಅಂದ್ರೆ ನಿಮಗೆ ಒಂದು 3 ಫೀಟ್ ಅಲ್ಲಿ ನಾನು ಸ್ವಲ್ಪ ಪ್ರೂನ್ ಮಾಡಿದ್ದೇನೆ ಹೆವಿ ರೈನ್ ಆಗಿ, ಇಲ್ಲ 3 ಫೀಟ್ ಎಲೆ ಉದುರಿಸಿಕೊಂಡು ಆ 3 ಫೀಟಿನ ಎಲೆ, 3 ಫೀಟ್ ಎಲೆ ಇಟ್ಟುಕೊಳ್ಳುತ್ತೆ ಅದು ಎಲೆಯನ್ನು.
ಹಾ,
ಮೇಲೆ ಹೋದಾಗ ಕೆಳಗಿನ ಎಲೆ ಉದುರ್ತಾ ಹೋಗುತ್ತೆ, ಕೆಳಗೆ ಹೋಗುತ್ತಾ ಇತ್ತು.
ಡ್ರಾಪ್ ಆಗ್ತಾ ಹೋಗುತ್ತೆ. ಹಾ, ಸೆಮಿ.
ಇದು ಅಂದ್ರೆ ಕೆಳಗಿನ ಸೆಮಿ ಡಿಸಿಡಿಯಸ್ ಕೆಳಗೆ ಹೋಗುತ್ತೆ. ಬ್ರಾಂಚಸ್ ತೆಗಿಬೇಕಾಗುತ್ತೆ. ಔಟ್ ಆಫ್ 100 ಅಲ್ಲಿ 20% ಬ್ರಾಂಚಸ್ ಬರುತ್ತೆ. ಈ ಧೂಪದ ನಾರ್ಮಲ್ ಕ್ಯಾರೆಕ್ಟರ್, ನೀವು ಧೂಪದ ಹಾಲ್ಮಡ್ಡಿ ನೋಡಿದ ಕೂಡಲೇ ಸಿಕ್ಕಾಪಟ್ಟೆ ತೋರ ಇರುತ್ತೆ ನೋಡಿ ಆಗುವಾಗ. ಮತ್ತೆ 40 ಫೀಟಿನ ನಂತರವೇ ಅದು ಹೇಗೆ ಹೊಡೆಯುವುದು.
ಓ, 40 ಫೀಟ್ ಆದ್ಮೇಲೆ
ಅದ ಮೇಲೆ ಅರೌಂಡ್ 80% ಟ್ರೀಸ್, 20% ಕೆಳಗೆ ಹೊಡೆಯುತ್ತೆ ಕೆಲವು ನ್ಯಾಚುರಲ್ ಆಗಿ.
80%. ಹಾ, ಕೆಳಗಡೆ. ಹಾ,
ಅದು ಕೆಳಗೆ ಬಂದದನ್ನು ತೆಗಿಬೇಕು ಗೆಲ್ಲನ್ನು. ಗೆಲ್ಲಂದ್ರೆ ಅದು ಬರೋ ಗೊತ್ತಾಗುತ್ತೆ ನಿಮಗೆ, ಡಿಫರೆಂಟ್ ಆಗಿ ಬರುತ್ತೆ.
ಗೊತ್ತು, ಕೊಡ ಎಕ್ಸ್ಟ್ರಾ ಬರುತ್ತೆ
ಈ ಎಲೆ ಇದೆ ಅಲ್ಲ, ಅದನ್ನು ತೆಗಿಲಿಕ್ಕಿಲ್ಲ. ಅದು ಇಲ್ಲಿ ನಾನು ತೆಗೆದಿದ್ದೇನೆ ಅಷ್ಟು ಹೊರತು ಇಲ್ಲಿ ಇದ್ದಾಗ ಎಲೆ ಒಂದು 3 ಫೀಟ್ ಇರುತ್ತೆ, ಅದು ಒಂದು ಮೇಲೆ ಹೋಗುವ ಕೆಳಗಿದು ಡ್ರಾಪ್ ಆಗ್ತಾ ಹೋಗುತ್ತೆ, ಸಿಂಗಲ್ ಸಿಂಗಲ್ ಎಲೆಗಳು ಉದುರ್ತಾ ಹೋಗುತ್ತೆ ಮೇಲೆ ಹೋದಾಗ.
ಎಲೆ, ಅದೇ ಡ್ರಾಪ್ ಆಗುತ್ತೆ, ಡ್ರಾಪ್ ಆಗ್ತಾ ಹೋಗುತ್ತೆ. ಹಾ ಹಾ, ಮೇಲೆ ಹೋದ.
ಅಷ್ಟು ಬಿಸಿಲು ಅದು ಕರೆಕ್ಟ್ ಆಗುತ್ತೆ, ಐಡಿಯಲ್ ಆಗುತ್ತೆ ನಿಮಗೆ ಸಮ್ಮರ್ ಅಲ್ಲಿ.
ಹಾ
ಮತ್ತೆ ಇದು ನಾವು ಇನ್ನು ಮುಟ್ಟಲ್ಲ ಗಿಡವನ್ನು, ಇನ್ನು ನಾವು ಪ್ರೂನ್ ಮಾಡುದು ಮೇ ಎಂಡಿಗೆ, ಮೇ 15ಕ್ಕೆ.
ಹಾ, ಹಾ,
ಮತ್ತೆ ಪುನಃ ಥ್ರೂಟ್ ಮಳೆಗಾಲ ಅದು ಹಂಗೆ ಇರುತ್ತೆ, ಮತ್ತೆ ಸ್ಟಾರ್ಟ್ ಆಗುತ್ತೆ ಚಿಗುರ್ಲಿಕ್ಕೆ.
ಹಾಗೆ ಇರುತ್ತೆ. ಹಾ,
ಆವಾಗ ಮತ್ತೆ ಮೇ ಎಂಡಿಗೆ ಆಗುವ ಮತ್ತೆ ನಿಮಗೆ ಮಳೆ ಹೋದ ಕೂಡಲೇ ಶೇಡ್ ಬೇಕಾಗುತ್ತೆ, ಬಿಸಿಲು ಜಾಸ್ತಿ ಆಗುತ್ತೆ.
ಅದು ಮೇಲ್ ಚಿಗುರುತ್ತಾ? ಹಾ,
ಇದು ಸಮ್ಮರಲ್ಲಿ ಶೇಡ್ ಇರುತ್ತೆ. ಮತ್ತೆ ಮೇಯಲ್ಲಿ ನಾವು ಇಯರ್ಲಿ ಒನ್ಸ್ ಪ್ರೂನ್ ಮಾಡ್ತೇವೆ.
ಒನ್ಸ್. ಹಾ,
ಸೊ ಕಂಪೇರ್ಟ್ಲಿ ನಿಮಗೆ ಮೇಂಟೆನೆನ್ಸ್ ಈಸಿ, ಮತ್ತೆ ಸೆಕೆಂಡರಿ ವ್ಯಾಲ್ಯೂ ಜಾಸ್ತಿ.
ಧೂಪದ ಮರ, ಧೂಪದ ಮರಕ್ಕೆ
ಅಂದ್ರೆ ಆ ಧೂಪದ ಮರಕ್ಕೆ ವ್ಯಾಲ್ಯೂ ಜಾಸ್ತಿ ಇದೆ ಪಯ್ಯನಿಗಿಂತ.
ಅಂದ್ರೆ ಮರ ಕುಯ್ತಕ್ ಬಂದಾಗ ಪ್ಲೈವುಡ್.
ಇದಕ್ಕೆ ಆ ಫ್ಲೈವುಡ್ಗೆ ನಿಮ್ ಇದು ಪ್ಲೈವುಡ್ ಮತ್ತೆ ಮ್ಯಾಚ್ ಬಾಕ್ಸ್ ಕಡ್ಡಿಗೆ ಹೋಗುತ್ತೆ. ಸೊ 7,000 ಟನ್ ಇದೆ. ಪಯ್ಯನಿಗೆ ಆ ರೇಟ್ ಇಲ್ಲ, 3,000 ಇರೋದು, ಅದು ನೀರಿನ ಅಂಶ.
ಹಾ,
ಮತ್ತೊಂದೇನಂದ್ರೆ ನಿಮಗೆ ಇದು ರೆಸಿನ್ ವ್ಯಾಲ್ಯೂ ಇದೆ ಧೂಪದಲ್ಲಿ.
ಧೂಪದ.
ಇದ್ರಲ್ಲಿ ರೆಸಿನ್ ವ್ಯಾಲ್ಯೂ ಇಲ್ಲ.
ಹಾ, ಇದು ಅಗರಬತ್ತಿ.
ಈ ಅಗರಬತ್ತಿಗೆ ರೆಸಿನ್ 800 ಪರ್ ಕೆಜಿ ಇದೆ.
ಹಾ,
ಸೊ ಇದು 3 ಇನ್ಕಮ್ ನಿಮಗೆ. ಕಾಫಿ ಬೆಳಿಬೋದು, ಪೆಪ್ಪರ್ ಬೆಳಿಬೋದು, ರೆಸಿನ್ ಮತ್ತೆ ಟಿಂಬರ್. ಸೊ ಗಾಳಿಗೆ ವಿಸ್ಟ್ಯಾಂಡ್ ಆಗುತ್ತೆ ಗಾಳಿಗೆ.
ಅಂದ್ರೆ ಸರ್ ಇದು ಗಾಳಿಗೆ ಹೆಂಗೆ ನಮ್ ಕಡೆ ಸಿಕ್ಕಾಪಟ್ಟೆ ಎರಡು ಕೂಡ ಪಯಣಿ
ಅಂದ್ರೆ ಮತ್ತೆ ಈಗ ನೋಡಿ, ಇದೊಂದು
ಇದು ಬೇರು ತಾಯಿ ಬೇರು ಬಂದು ಆಳ ಹೋಗುತ್ತಾ?
ಭಯಂಕರ ಹೋಗುತ್ತೆ ಆಳ,
ಭಯಂಕರ.
ಹಾಳಾಗುತ್ತೆ.
20 ಫೀಟ್ ಹೋಗುತ್ತೆ.
20 ಫೀಟು.
ನಮ್ದೊಂದು ಬರೆ ಸೈಡ್ ಇದೆ, 20 ಫೀಟ್ ಬರೆ ಇದೆ ಅಲ್ಲಿ.
ಹಾ,
ಅದು ಮೂರ ಜಾಗದಲ್ಲಿ 20 ಫೀಟ್ ಸ್ಟ್ರೈಟ್ ಹೋಗಿದೆ ಬೇರು ಧೂಪ.
ಧೂಪ.
ಸ್ಟ್ರೈಟ್ ಆಗಿ ಹೋಗುತ್ತೆ.
ಹಳೆ ಮರ ಇದಾವಲ್ಲ ಧೂಪ, ಎಷ್ಟು ವರ್ಷ ಆಗಿರ್ಬೋದು?
ಅಲ್ಲಿ ನೀವು ನೋಡಿರಲ್ಲ ಹಳತ್ತು, ಅದೊಂದು 10 ವರ್ಷದಿಂದ ಮೇಲಾಗಿರ್ಬೋದು, 10 ವರ್ಷ ಆಗಿರ್ಬೋದು, ಒಂದು 10 ವರ್ಷ ಆಗಿರ್ಬೋದು.
ಹಾ, ನೋಡಿದ್ವಿ. ಹೌದು.
ಇಷ್ಟು ದೊಡ್ಡ ಸ್ಟ್ರೈಟ್ ನೀವು ನೋಡಿ, ಅದ್ರ ಗೆಲ್ಲು ಒಂದು 40 ಫೀಟ್, ಅದು ಪ್ರೂನಿಂಗ್ ಮಾಡಲಿಲ್ಲ ಅಲ್ಲಿ.
ಅಷ್ಟಿದೆ, ಅದೇ ಮಾಡಿಲ್ಲ.
40 ಫೀಟ್ ಹೋದ ನಂತರ ಗೆಲ್ಲು ಹೊಡೆದಿದೆ.
ಒಂದು ಇದು ಮಾಡಿದ್ದಾರೆ, ಪ್ರೂನಿಂಗ್ ಮಾಡಿದ್ದೀರಾ ಒಂದು.
ಒಂದು ಪ್ರೂನ್ ಮಾಡಿದೆ, ಅದಕ್ಕೆ ಅದು 3 ಇಯರ್ಸ್ ಬ್ಯಾಕ್ ಮಾಡಿದ್ದು, ಅಷ್ಟೇ ಬಂದಿದೆ ಗೆಲ್ಲು.
ಹೌದು.
ನಿಮಗೆ ಏನಾಗುತ್ತೆ ಅಂದ್ರೆ, ನಾನು 5 ಟ್ರೀಯನ್ನು ಪ್ರೂನ್ ಮಾಡಿದ್ದೇನೆ. ಆ ಥರ ಪ್ರೂನ್ ಮಾಡಿದ್ರೆ ನಿಮಗೆ ಧೂಪದ ಮತ್ತೊಂದು ಸ್ಪೆಷಲ್ ಕ್ಯಾರೆಕ್ಟರು, ನಿಮಗೆ ಟಾಪಲ್ಲಿ ಮಾತ್ರ ಬರುತ್ತೆ ಗೆಲ್ಲು, ಪ್ರೂನ್ ಮಾಡಿದ್ರೆ ಟ್ರಂಕಲ್ಲಿ ಬರಲ್ಲ.
ಬರಲ್ಲ.
ನಿಮಗೆ ಬಾಕಿ ಮರಗಳು ಈಗ ಹಲಸು ತಕೊಂಡ್ರೆ, ಮಾಗನಿ ತಕೊಂಡ್ರೆ, ಪಯ್ಯಾನಿ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಟ್ರಂಕಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಆ ಟ್ರಂಕಲ್ಲಿ ತೆಗೆಯುವ ಕೆಲಸ ಇಲ್ಲ, ಫಸ್ಟಿಗೆ ಬರುತ್ತೆ ಧೂಪದಲ್ಲಿ 20% ಟ್ರೀಯಲ್ಲಿ ಟ್ರಂಕಲ್ಲಿ ಬರುತ್ತೆ.
ಹ್ಮ್.
ಮತ್ತು ಒನ್ಸ್ ನೀವು ಟಾಪ್ ಪ್ರೂನ್ ಮಾಡಿದಂತ ಟಾಪಲ್ಲಿ ಮಾತ್ರ ಬರುತ್ತೆ, ಟ್ರಂಕಲ್ಲಿ ಬರಲ್ಲ.